ರೈತರಿಗೆ ಯಾವುದೇ ತರ ಸರಿಯಾಗಿ ಬೆಂಬಲ ಬೆಲೆ ಸಿಗುತ್ತಿಲ್ಲ. ಆ ಬೆಂಬಲ ಬೆಲೆ ಸಿಗುವುದಾದರೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ.
ಹೌದು ಹೌದು, ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ.
ಸಾಹೇಬ್ರೆ, ಇಷ್ಟು ವರ್ಷ ಆದರೂ ನಮ್ಮ ಕಬ್ಬಿನ ಬೆಂಬಲ ಬೆಲೆ ಹೆಚ್ಚು ಮಾಡಿಲ್ಲ. ಈ ವರ್ಷ ಆದರೂ ಕಬ್ಬಿನ ಬೆಲೆ ಹೆಚ್ಚು ಮಾಡಿ.
ಒಮ್ಮೆಲೆ ಕಬ್ಬಿನ ಬಿಲ್ಲು ಹೆಚ್ಚು ಮಾಡಿ ಅಂದರೆ ಮಾಡಲ್ಲ. ಎಲ್ಲ ಕಾರ್ಖಾನೆದವರು ಚರ್ಚೆ ಮಾಡಿ ಹೇಳ್ತೀವಿ. ಎಲ್ಲ ಕಾರ್ಖಾನೆದವರು ಚರ್ಚೆ ಮಾಡಿ ಹೇಳ್ತೀವಿ. ಯಾಕೆ ಆದರೆ ನಮ್ಮ ಕಾರ್ಖಾನೆ ನಡೆಸಲು ಖರ್ಚು ಇದೆ.
ಎಲ್ಲರಿಗೂ ಸರಿಯಾಗಿ ಬೆಲ್ಲ ಕೊಡಿಸಿ. ನಾವು ಎಲ್ಲರಿಗೆ ಕಾರ್ಖಾನೆ ಮುಖ್ಯಸ್ಥರಿಗೆ ಹೇಳಿಕೊಂಡರು ಈ ಹೆಚ್ಚು ಮಾಡುತ್ತಿಲ್ಲ. ಇವಾಗ ಎಲ್ಲರಿಗೂ ಕಾನೂನು ಪ್ರಕಾರ ಅನುಮತಿ ಪಡೆದು ಹೋರಾಟ ಮಾಡೋಣ.
ಹೋರಾಟ ಮಾಡೋಣ.
ನನ್ನ ಕಾನೂನು ಯಾವತ್ತೂ ಇರುತ್ತೆ. ನೀವು ಶಾಂತಿಯಿಂದ ಹೋರಾಟ ಇರಲಿ.
ಎಲ್ಲರೂ ಹೋರಾಟ ಮಾಡೋಣ. ಕಾರ್ಖಾನೆ ಮುಖ್ಯಸ್ಥರು ಹೋರಾಟ ಮಾಡದಿದ್ದರೆ ನಾವು ಹೋರಾಟ ಮಾಡೋಣ.
ದೇಶದ ಬೆನ್ನೆಲುಬಾಗಿರುವ ರೈತರಿಗೆ ಜಯವಾಗಲಿ. ರೈತರ ಹೋರಾಟಕ್ಕೆ ಜಯವಾಗಲಿ. ರೈತರ ಹೋರಾಟಕ್ಕೆ ಜಯವಾಗಲಿ. ದೇಶದ ಬೆನ್ನೆಲುಬಾಗಿರುವ ರೈತರಿಗೆ ಜಯವಾಗಲಿ. ಎಲ್ಲಿಯವರೆಗೆ ಹೋರಾಟ?
ರೈತರ ಗೆಲುವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ರೈತರ ಗೆಲುವರೆಗೆ ಹೋರಾಟ.
ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ದೇಶದ ಬೆನ್ನೆಲುಬಾಗಿರುವ ರೈತರಿಗೆ ದೇಶದ ಬೆನ್ನೆಲುಬಾಗಿರುವ ರೈತರಿಗೆ
ಜಯವಾಗಲಿ. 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 ಜಯವಾಗಲಿ.
ರೈತ ಬಾಂಧವರಿಗೆ ನಮಸ್ಕರಿಸುತ್ತಾ, ಎಲ್ಲ ನನ್ನ ರೈತ ಬಾಂಧವರು ಕೇಳಿ, ನಾನು ಒಬ್ಳು ರೈತನ ಮಗಳದನು. ಅದಕ್ಕ ರೈತರ ಕಷ್ಟ ಏನಂತ ನನಗೂ ಎಲ್ಲ ಗೊತ್ತೈತಿ. ಅದಕ್ಕ ನಾ ಅವ್ರ ಕೂಡ ಯಾವಾಗ್ಲೂ ಚಿರಋಣಿ ಆಗಿರ್ತೇನೆ ಅಂತ ಹೇಳ್ತನು. ಅಂತ ಯಾರ್ಗಿ ರೈತರು ಎಷ್ಟು ಹೋರಾಡತಾರ ಕರೆ ಅವ್ರಿಗಿನ್ನ ನ್ಯಾಯನ ಸಿಗ್ತಾ ಇಲ್ಲ. ಜೈ ಕಿಸಾನ್. ನಾ ಯಾವಾಗ್ಲೂ ರೈತರು ಕೂಡ ರೈತರಿಗೆ ಜಯವಾಗ್ಲಿ ಅಂತ ಬಯಸ್ತೀನಿ. ಜೈ ಕಿಸಾನ್, ಜೈ ಜವಾನ್.
ಇಲ್ಲಿವರೆಗೆ ಏಳೆಂಟು ದಿವಸ ಆತು ನೀವ ಹೋರಾಟ ಮಾಡತ್ತಿರ್ಕರಿ, ಇನ್ನೂ ನ್ಯಾಯ ಸಿಕ್ಕಿಲ್ಲ ನಿಮ್ಗ ಅಂತ ನಿಮ್ ಜೊತೆ ನಾನು ಇರ್ತನು. ಆದ್ರ ಕಾರ್ಖಾನೆಗಳ ಸಾಮಗ್ರಿಗಳು ಇದನ್ನ ತಯಾರ್ ಮಾಡಿರ್ತಾರು, ಅವ್ರಿಗೆ ಯಾರ ಫಿಕ್ಸ್ ರೇಟ್ ಇಟ್ಟಿರ್ತಾರು, ನಮ್ಗರ ಯಾಕೆ ಹಿಂಗ್ ಮಾಡ್ತಾರು? ಅವ್ರ ಜೋಡೆ ನಿಮ್ ಜೋಡೆ ನಾನು ಹೋರಾಟ ಮಾಡ್ತನು. ಜೈ ಜವಾನ್, ಜೈ ಕಿಸಾನ್, ರೈತರ ಹೋರಾಟಕ್ಕೆ ಜಯವಾಗಲಿ.
ಆದರೂ ಕಬ್ಬಿಗೆ ಬೆಲೆ ಕೊಡಿ.
ಒಮ್ಮೆಲೇ ಕಬ್ಬಿನ ಬಿಲ್ಲು ಹೆಚ್ಚು ಮಾಡಿ ಅಂದರೆ ಮಾಡೋಕಾಗಲ್ಲ. ಎಲ್ಲ ಕಾರ್ಖಾನೆಯವರು ಚರ್ಚೆ ಮಾಡಿ ಹೇಳ್ತೀವಿ. ಯಾಕೆ ಆದರೆ ನಮ್ಮ ಕಾರ್ಖಾನೆ ನಡೆಸಲು ಖರ್ಚು ಇದೆ.
ಎಲ್ಲರಿಗೂ ಕೊಡಿಸಿ. ನಾವು ಎಲ್ಲ ಕಾರ್ಖಾನೆ ಮುಖ್ಯಸ್ಥರಿಗೆ ಹೇಳಿಕೊಂಡರೂ ಹೆಚ್ಚು ಮಾಡುತ್ತಿಲ್ಲ. ಇವಾಗ ಎಲ್ಲರೂ ಕಾನೂನು ಪ್ರಕಾರ ಅನುಮತಿ ಪಡೆದು ಹೋರಾಟ ಮಾಡೋಣ.
ನೀವು ಶಾಂತಿಯಿಂದ ಕಾನೂನು ಪ್ರಕಾರ ನಿಮ್ಮ ಹೋರಾಟ ಇರಲಿ.
ನಾನು ಕೂಡ ಭಾಗಿಯಾಗ್ತೀನಿ. ಯಾಕಂದ್ರೆ ಇಲ್ಲಿ ಎಲ್ಲರೂ ಎಷ್ಟ್ ದಿನ ಆಯ್ತು, 7-8 ದಿನ ಆಯ್ತು ಹೋರಾಟ ನಡೆಸ್ತಿದ್ದಾರೆ. ಯಾವುದೇ ಸರ್ಕಾರದವರು ಈ ರೈತರಿಗೆ ಬೆಲೆ ಜಾಸ್ತಿ ಮಾಡಾಕ ಯಾರೂ ಒಬ್ರು ಬರಾತಿಲ್ಲ. ನಾ ಒಬ್ಬಾಕಿ ರೈತನ ಮಗಳಾಗಿ ಹೇಳತ್ತೀನಿ, ಇವ್ರಿಗೆಲ್ಲರಿಗೂ ಇವ್ರ ಕೇಳುವಂತ ಬೆಲೆಯನ್ನ ನಾವು ಕೊಡ್ಬೇಕಂತ ಹೇಳ್ತನು. ಆಮೇಲೆ ಅನ್ನದಾತನಾದಂತಹ ರೈತನಿಗೆ ಮೋಸ ನಡೆಯತೈತಿ. ಈ ಮೋಸ ನಡಿಬಾರ್ದಂದ್ರ ನಾವೆಲ್ಲರೂ ಒಂದಾಗ್ಬೇಕು.
ಹೋರಾಡಿದ ರಾಯಣ್ಣ ಹಾಗೂ ಚೆನ್ನಮ್ಮರ ನಾಡಿದು. ಈ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಕಷ್ಟಕ್ಕೆ ಯಾರೂ ಪ್ರತಿಕ್ರಿಯೆ ನೀಡುತ್ತಿಲ್ಲ. ಈ ನಮ್ಮ ರೈತರಿಗೆ ಬೆಲೆ ಬೇಕೇ ಬೇಕು. ಜಯವಾಗಲಿ, ಜೈ ರೈತ.
ನಡ್ಸಾತೀವಂದ್ರ ಈಗ ಕಾರ್ಖಾನೆ ಮುಖ್ಯಸ್ಥರ ಇವರೆಲ್ಲ ಮಾತಾಡ್ರಿ ಈಗಾಗ್ಲೇ. ಅವ್ರ ಏನ್ ಹೇಳಿದ್ರು, ಅವ್ರ ಮಾಡಿರುವಂತ ಎಲ್ಲಾ ಪ್ರಾಡಕ್ಟ್ಸ್ ಏನ್ ಮಾಡ್ತಾರಂದ್ರ ಫಿಕ್ಸ್ ರೇಟ್ ಇಟ್ಬಿಡ್ತಾರ. ಈಗ ನಮ್ ರೈತರಿಗೆ ಏನಾಗತೈತಿ ಅಂದ್ರ ಮೋಸ ನಡೆಯತೈತಿ. ಯಾಕಂದ್ರ ಅವ್ರು ಒಂದ್ ವರ್ಷ ಆ ಕಬ್ಬಿಗೆ ಎಲ್ಲಾ ನೀರ್ ಹಾಸ್ತಾರು, ಎಲ್ಲಾ ಬೆಳೆಕ ಅವ್ರ ಏನ್ ಮಾಡ್ಯಾರಂದ್ರ ಕರೆಕ್ಟ್ ಆದ ರೇಟ್ ಇಟ್ಟಿಲ್ಲ. ಯಾಕಂದ್ರ ಅವ್ರ ನಮಗ್ ಮೋಸ ಮಾಡತ್ತಾರ. ನಮ್ ಕಣ್ ಮುಂದ ಅವ್ರ ಮೋಸ ಮಾಡತ್ತಾರ ಕರೆ ನಮಗ್ ಗೊತ್ತಾಗತ್ತಿಲ್ಲ. ಅದಕ್ಕ ಏನ್ ಮಾಡ್ಬೇಕಂದ್ರ ಅವ್ರಿಗೆ ಅವ್ರ ಕೇಳುವಂತ ಹಣವನ್ನ ನಾವ್ ಅವ್ರಿಗೆ ಕೊಟ್ಟ ಅವ್ರನ್ನ ಸಂತೋಷವಾಗಿರ್ಬೇಕು. ಯಾಕಂದ್ರ ಅವ್ರ ನಮ್ಮ ರೈತರು ಏನಂದ್ರ ನಮ್ ಭಾರತದ ಬೆನ್ನೆಲುಬು ಅದಾರು. ಅವ್ರಿಗೆ ಈ ನ್ಯಾಯ ಸಿಗುತಕ ನಾವ ಈ ಸ್ಟ್ರೈಕ್ ಅನ್ನ ಮತ್ತ ಹೋರಾಟವನ್ನ ಯಾವತ್ತೂ ನಿಲ್ಸಂಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ರೈತರ ಹೋರಾಟಕ್ಕೆ ಜಯವಾಗಲಿ, ಜೈ ಕಿಸಾನ್, ಜೈ ಕಿಸಾನ್,
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡತಿ ಈ ಪುಣ್ಯ.
ರೈತ.